ನೋಡಿ ಇದ್ದಂಥ ಸಂದರ್ಭದಲ್ಲಿ ಇದು ಪಾಳು ಬಿದ್ದಂಥ ಮನೆ ಥರ ಇತ್ತು ಕನ್ನಡ ಭವನ ಯಾರೂ ಗುರ್ತು ಹಿಡಿತಾ ಇರಲಿಲ್ಲ ಸುಮ್ಮ ಸುಮ್ಮನೆ ಒಂದು ಮನುಷ್ಯನ ಚಿತ್ರ ಬಿಡಿಸ್ಬಿಟ್ಟು ಅದು ದೇವ್ರು ಅಂತ ಹೇಳಿದರೆ ನಂಬಕ್ಕಾಗಲ್ಲ ದೇವ್ರಿಗೆ ಆದಂಥ ಒಂದು ವೈಶಿಷ್ಟ್ಯತೆ ಏನು ಕೊಟ್ಟರು ಏನು ಅಲಂಕಾರ ಕೊಟ್ಟರೆ ಅದು ದೇವರು ಆ ಥರನೇ ಇರ್ತದೆ ಈ ಒಂದು ಕನ್ನಡ ಭವನ ನಿರ್ಮಾಣ ಆಗಿದೆ ಅಂದರೆ ಅದು ನಮ್ಮ ಶ ಶಾಸಕರು ಮತ್ತು ಸಚಿವರು ಮೂಲ ಕಾರಣ ಆಗ್ತದೆ ಒಂದು ಸಲ ಎರಡು ಸಲ ಜನರು ಯಾಮಾರಿದ್ರು ಮೂರನೇ ಸಲ ಇವ್ರನ್ನೇ ತಿರಸ್ಕಾರ ಮಾಡಿದ್ರು ಇದು ಡೂಪ್ಲಿಕೇಟ್ ಅಂತ ಹೇಳ್ಬಿಟ್ಟು ಅದು ಪ್ರೂವ್ ಆಗಿದೆ ಶಾಸಕರು ಒಬ್ಬ ಅನಾಥ ಮಗು ತಂದೆ ತಾಯಿ ಇಲ್ದಂಥ ಮಗು ಶಾಸಕರಾದ್ರಲ್ಲ ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರಲ್ಲ ಹೇಳ್ಬಿಟ್ಟು ಇವ್ರಿಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಹೊಟ್ಟೆ ಗಿಚ್ಚಾಗಿರ್ತದೆ ನಮಸ್ಕಾರ ನನ್ನ ಹೆಸರು ಬಿಸೇಗರಹಳ್ಳಿಯ ನಾಗೇಶ್ ಅಂತ ಹೇಳ್ಬಿಟ್ಟು ನಿನ್ನೆ ಮಾನ್ಯ ಸಂಸದರು ಡಾಕ್ಟರ್ ಕೆ ಸುಧಾಕರ್ ಅವರು ಡಿ ಸಿ ಆಫೀಸ್ನಲ್ಲಿ ಒಂದು ಕನ್ನಡ ಭವನ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಏನೋ ಅವರೇ ಅನುದಾನದಲ್ಲಿ ತಂದುಬಿಟ್ಟು ಸುಣ್ಣ ಬಣ್ಣ ಬಳಿದುಬಿಟ್ಟು ಇನಾಗ್ರೇಷನ್ನು ಎರಡು ತಿಂಗಳಲ್ಲಿ ಮಾಡ್ತಾರೆ ಅಂತ ಈ ಒಂದು ಸುಳ್ಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದಕ್ಕೆ ನಾನು ಇವಾಗ ಉತ್ತರ ಕೊಡ್ತೀನಿ ನೋಡಿ ಮಾನ್ಯ ಸಂಸದರಾದ ಸುಧಾಕರ್ ಡಾಕ್ಟರ್ ಕೆ ಸುಧಾಕರ್ ಅವರೇ ನಿಮಗೊಂದು ಮಾರ್ಗದರ್ಶನವಾಗಿ ನಾನು ಹೇಳ್ತೀನಿ ಆಗಲಿ ಸುಳ್ಳು ಹೇಳಿಕೆಗಳನ್ನು ಕೊಡಬಾರ್ದು ನೀವು ಸಚಿವರಾಗಿರಲಿ ಶಾಸಕರಾದಂಥ ಸಂದರ್ಭದಲ್ಲಿ ಈ ಒಂದು ಕನ್ನಡ ಭವನಕ್ಕೆ ಯಾವುದೇ ರೀತಿ ನಿಮ್ಮ ಅನುದಾನ ತಂದಿಲ್ಲ ಡಾಕ್ಟರ್ ಎಂ ವೀರಪ್ಪ ಮೈಲಿ ಅವರು ತಂದಿರೋವಂಥ ಅನುದಾನ ಮತ್ತು ನಮ್ಮ ಶಾಸಕರಾದಂತಹ ಪ್ರದೀಪ್ ಅವರು ಮತ್ತು ನಮ್ಮ ಇವಾಗ ಇವಾಗಿನ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಂದಿರೋ ಅನುದಾನ ಬಿಟ್ಟು ನಿಮ್ದು ಏನೇ ಅನುದಾನ ಇಲ್ಲ ನೋಡಿ ನನ್ನ ದಾಖಲೆ ಯಾವತ್ತೇ ಆಗಲಿ ನಾವು ಏನೇ ಒಂದು ಕ್ವಶನ್ ಮಾಡುವಾಗ ದಾಖಲೆ ಸಮೇತ ಅದು ನೈಜ ರೀತಿಯಲ್ಲಿ ಇರಬೇಕು ನೋಡಿ ನಮ್ಮ ಇಲ್ಲೇ ಡಾಕ್ಯುಮೆಂಟೇಷನ್ ವೀರಪ್ಪ ಮೈಲಿಯವರು ತಂದಿರೋ ಅನುದಾನ ಮತ್ತು ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಕೋಟಿ ರೂಪಾಯಿ ನಮ್ಮ ಸಚಿವರು ಮತ್ತು ನಮ್ಮ ಶಾಸಕರು ಮತ್ತು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು ಕೋಟಿ ಮೂವತ್ತ್ಮೂರು ಲಕ್ಷ ಅರವತ್ತೇಳು ಸಾವಿರದ ಆರುನೂರ ಎರಡು ರೂಪಾಯಿ ಅನುದಾನವನ್ನು ತಂದು ಇದು ನೋಡಿ ಸುಧಾಕರ್ ಇದ್ದಂಥ ಸಂದರ್ಭದಲ್ಲಿ ಇದು ಪಾಳು ಬಿದ್ದಂಥ ಮನೆ ಥರ ಇತ್ತು ಕನ್ನಡ ಭವನ ಯಾರೂ ಗುರ್ತಿ ಇರಲಿಲ್ಲ ಈ ಒಂದು ಹಂತಕ್ಕೆ ಬಂದಿದೆ ಅಂದರೆ ನಿಜವಾಗ್ಲೂ ನಮ್ಮ ಡಾಕ್ಟರ್ ಎಮ್ ಸಿ ಸುಧಾಕರ್ ಸಾಹೇಬರು ಮತ್ತು ಶಾಸಕರಾದ ಪ್ರದೀಪ್ ಈಶ್ವರ ಕಾರಣ ಒಂದು ಸುಸಜ್ಜಿತ ವಾತಾವರಣದಲ್ಲಿ ಈ ಒಂದು ಕನ್ನಡ ಭವನ ನಿರ್ಮಾಣ ಆಗಿದೆ ಅಂದರೆ ಅದು ನಮ್ಮ ಶ ಶಾಸಕರು ಮತ್ತು ಸಚಿವರು ಮೂಲ ಕಾರಣ ಆಗ್ತದೆ ಯಾಕಂದರೆ ಸುಮ್ಮ ಸುಮ್ಮನೆ ಒಂದು ಮನುಷ್ಯನ ಚಿತ್ರ ಬಿಡಿಸ್ಬಿಟ್ಟು ಅದು ದೇವರು ಅಂತ ಹೇಳಿದರೆ ನಂಬೋಕ್ಕಾಗಲ್ಲ ದೇವ್ರಿಗೆ ಆದಂಥ ಒಂದು ವೈಶಿಷ್ಟ್ಯತೆ ಏನು ಕೊಟ್ಟರು ಏನು ಅಲಂಕಾರ ಕೊಟ್ಟರೆ ಅದು ದೇವರು ಆ ಇರ್ತದೆ ಅದಕ್ಕೆ ಈ ಕನ್ನಡ ಭವನಕ್ಕೂ ನಮ್ಮ ಎಮ್ ಸಿ ಸುಧಾಕರ್ ಸಾಹೇಬರು ಮತ್ತು ನಮ್ಮ ಶಾಸಕರ ಪ್ರದೀಪ್ ಅವರು ಹೆಚ್ಚುವರಿ ಅನುದಾನವನ್ನು ಕೊಟ್ಟು ಈ ಒಂದು ಶಂಕು ಶಂಕುಸ್ಥಾಪನೆ ಆದಾಗಿಂದ ಏನು ಕಾಮಗಾರಿ ನಿಂತೋಗಿತ್ತು ಮತ್ತು ನಮ್ಮ ಸಚಿವರು ನಮ್ಮ ಶಾಸಕರು ಬಂದ ಮೇಲೆ ಇದು ಒಂದು ಪರಿಹಾರ ರೂಪಕ್ಕೆ ಬ ತಂದಿದ್ದಾರೆ ಒಳ್ಳೆಯ ಸುಸಜ್ಜಿತವಾದ ಸುಸಜ್ಜಿತವಾದ ಒಂದು ಕಟ್ಟಡ ಕಟ್ಟಿದರೆ ಒಳಗಡೆ ಜನರು ವೀಕ್ಷಣೆಗಾಗಿ ಏನೆಲ್ಲ ಸೌಕರ್ಯಗಳು ಮಾಡಬೇಕು ಏನೆಲ್ಲ ಇರಬೇಕು ಒಂದು ಕನ್ನಡ ಭವನ ನಿರ್ಮಾಣ ಮಾಡಬೇಕಂದ್ರೆ ಯಾವ ಥರ ಸ್ಪೆಷಲಿಟಿ ಇರಬೇಕು ಅನ್ನೋದನ್ನು ಇವತ್ತು ನಮ್ಮ ಸಚಿವರು ನಮ್ಮ ಶಾಸಕರು ತೋರಿಸಿದ್ದಾರೆ ಅದಕ್ಕೆ ದಯವಿಟ್ಟು ಈ ಥರ ಒಂದು ಹೇಳಿಕೆಗಳು ಕೊಡೋದು ದಯವಿಟ್ಟು ಇದು ಸರಿಯಲ್ಲ ಮತ್ತು ಅಕ್ಕಪತ್ರಗಳ ಬಗ್ಗೆ ಏನೋ ಮಾತಾಡಿದ್ದಾರೆ ಇಪ್ಪತ್ತೆರಡು ಸಾವಿರ ಅಕ್ಕಪತ್ರಗಳು ನೋಡಿ ಇಪ್ಪತ್ತು ಸಾವಿರ ಇವಾಗ ಇವು ನಿಮಗೂ ಇನ್ನೂ ಕನಸಾಗಿರ್ಬೋದು ಕನಸಾಗಿ ಅದನ್ನಾಗಲಿಕ್ಕೆ ಸಾಧ್ಯ ಇಲ್ಲ ಯಾಕಂದರೆ ಅದು ಬೋಗಸ್ ಹಕ್ಕುಪತ್ರ ಅಂತ ಆಲ್ರೆಡಿ ಬೆಂಗಳೂರಲ್ಲಿ ವಸತಿ ಯೋಜನೆ ಕಾವೇರಿ ಹಬ್ಬ ಬೆಂಗಳೂರಲ್ಲಿ ಆಫೀಸಲ್ಲಿ ವರದಿ ಕೊಟ್ಟಿದ್ದಾರೆ ಸರ್ಕಾರದಿಂದ ಯಾವ ಥರ ಹಕ್ಕುಪತ್ರ ಬರುತ್ತೆ ಮತ್ತು ಇವರು ಯಾವ ಥರ ಹಕ್ಕುಪತ್ರ ಕೊಟ್ಟಿದ್ದಾರೆ ಇದು ಎಲ್ಲರಿಗೂ ತಿಳಿದು ಜನರಿಗೆ ತಿಳಿದಿದೆ ಒಂದು ಸಲ ಎರಡು ಸಲ ಜನರು ಯಾಮಾರಿದ್ರು ಮೂರನೇ ಸಲ ಇವ್ರನ್ನೇ ತಿರಸ್ಕಾರ ಮಾಡಿದ್ರು ಇದು ಡೂಪ್ಲಿಕೇಟ್ ಅಂತ ಅಂತೇಳ್ಬಿಟ್ಟು ಅದು ಪ್ರೂವ್ ಆಗಿದೆ ಮತ್ತು ಅಭಿವೃದ್ಧಿ ವಿಚಾರ ಏನು ಮಾತಾಡಿದ್ರಲ್ಲ ನೀವು ಆರೋಗ್ಯ ಸಚಿವರಾಗಿದ್ದರೆ ಆರೋಗ್ಯ ಆರೋಗ್ಯ ಸಚಿವರಾಗಿದ್ದರೆ ನಿಮಗೆ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ಬ ಬಡತನದಿಂದ ಕೂಡಿರುವಂಥ ಇವು ಚಿಕ್ಕಬಳ್ಳಾಪುರ ಎಮ್ ಆರ್ ಐ ಸ್ಕ್ಯಾನ್ ಎಮ್ ಆರ್ ಐ ಸ್ಕ್ಯಾನಿಂಗ್ ಸೆಂಟ್ರ್ ಮಾಡೋಕ್ಕಾಗಿಲ್ಲ ಇವತ್ತು ನಮ್ಮ ಶಾಸಕರು ಸಚಿವರು ಎಮ್ ಆರ್ ಐ ಸ್ಕ್ಯಾನಿಂಗ್ ಸೆಂಟ್ರ್ ಮಾಡ್ತಾಯಿದ್ದಾರೆ ಅರ್ಥ ಆಯ್ತು ಮತ್ತು ರೈತರು ಪಾಪ ರೈತರ ಬಗ್ಗೆ ಎಷ್ಟೋ ಕಾಳಜಿ ಇದೆ ಅಂತ ನೀವು ಅಂದ್ಕೊಂಡಿರ್ಬೋದು ರೈತರ ಬಗ್ಗೆ ಒಂದು ಪರ್ಸೆಂಟ್ ಕೂಡ ನಿಮಗೆ ಕಾಳಜಿ ಇಲ್ಲ ಯಾಕಂದರೆ ಇದ್ದಂಥ ಸಂದರ್ಭದಲ್ಲಿ ಡಿಮುಡ್ ಪಾರೆಸ್ಟ್ ಮಾಡಿದರೆ ರೈತರಿಗೆ ಒಂದು ಅಡಿಗೆ ಒಂದು ಕೂಡ ಜಾಗ ಇಲ್ಲ ಕೆರೆಗಳನ್ನ ಸೇರ್ಸ್ತಿದೆ ದೇವಸ್ಥಾನಗಳ್ನ ಸೇರ್ಸ್ತಿದೆ ಪಾಪ ಕರಾಬಿ ಜಾಗದಲ್ಲಿ ನಮ್ಮ ರೈತರು ದರಖಾಸ್ಗೆ ಮಂಜೂರು ಅರ್ಜಿಗಳು ಹಾಕ್ತೀವಿ ಫಿಫ್ಟಿ ಸೆವೆನ್ ಹಾಕೊಂಡಿದ್ರೆ ಇವಾಗ ಅದನ್ನೆಲ್ಲ ನೀವು ಡಿಮುಡ್ ಫಾರೆಸ್ಟ್ ಮಾಡಿದರೆ ಯಾವ ಯಾವ ಥರ ನಿಮಗೆ ಗೌರವ ಇದೆ ರೈತರ ಬಗ್ಗೆ ಈ ಮತ್ತೆ ಹೂ ಮಾರ್ಕೆಟು ಹೆಚ್ಚಾಗಿ ಬೆಳೆ ಹೂ ಬೆಳೀತಾರೆ ನಮ್ಮ ತಾಲೂಕಲ್ಲಿ ಒಂದು ಸುಸಜ್ಜಿತವಾದ ಹೂ ಮಾರ್ಕೆಟ್ ಮಾಡೋಕ್ಕಾಗಿಲ್ಲ ಇವತ್ತು ಆ ಕೆಲಸ ನಮ್ಮ ಶಾಸಕರು ಮತ್ತು ನಮ್ಮ ಸಚಿವರು ಇಬ್ಬರು ಒಂದು ಆ ಕೆಲಸ ಒಂದು ಮಾಡ್ತಾ ಇದ್ದಾರೆ ಒಳ್ಳೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಇದೆಲ್ಲ ಬಿಟ್ಬಿಟ್ಟು ಬಾಯಿಗೆ ಬಂದಾಗೆಲ್ಲ ಮಾತಾಡೋದು ಇದು ಸರಿಯಲ್ಲ ಸಚಿವರಾದಂಥ ಡಾಕ್ಟರ್ ಎಮ್ ಸಿ ಸುಧಾಕರ್ ಅವರಿಗೆ ಸ್ವಂತ ಏನಾದರೂ ಯೋಜನೆಗಳಿರ್ತಾರೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಾರೆ ನೋಡಿ ಸೊ ಆ ಯೋಗ್ಯತೆ ನಿಮಗಿಲ್ಲ ಅಂತ ನಾನು ಹೇಳ್ತೀನಿ ಯಾಕಂದರೆ ಇಷ್ಟೊಂದು ಗ್ಯಾರಂಟಿಗಳ ಜೊತೆಯಲ್ಲಿ ಅನುದಾನ ತರೋದೇ ಒಂದು ಭಾರಿ ಕಷ್ಟ ಯಾಕಂದರೆ ಇಷ್ಟೊಂದು ಅನುದಾನ ತಂದು ಮಾಡ್ತಾ ಇದ್ದು ಎ ಪಿ ಎಮ್ ಸಿ ಮಾರ್ಕೆಟ್ ಫ್ಲವರ್ ಮಾರ್ಕೆಟ್ ಮಾಡ್ತಾ ಇದ್ದಾರಲ್ಲ ಆ ಸುಮ್ಮನೆ ಸುಮ್ಮನೆ ಬಂದುಬಿಡ್ತದ ಮತ್ತು ಇನ್ನೊಂದು ಏನು ಹೇಳಿದರೆ ಪಿ ಡಬ್ಲ್ಯೂ ಆಫೀಸ್ಗೆ ನಾನು ನೂರು ಕೋಟಿ ಅನುದಾನ ತಂದೆ ಅದೇ ಮಾಡ್ತಾ ಮಾಡ್ತಾಯಿದ್ದೀರ ನೂರು ಕೋಟಿ ಅಲ್ಲ ಒಂದು ಪೈಸಾ ಕೂಡ ಇಲ್ಲ ಅದರಲ್ಲಿ ಇವತ್ತು ನಮ್ಮ ಶಾಸಕರು ಪ್ರದೀಪೇಶ್ವರ ಅವರು ಮೂವತ್ತೇಳು ಕೋಟಿ ರೂಪಾಯಿ ಮನೆ ಗುದ್ಲಿ ಪೂಜೆ ಮಾಡಿದ್ರು ವಿಲೇಜ್ ವೈಸ್ ಓದ್ರು ಗುದ್ಲು ಪೂಜೆ ಮಾಡ್ತಾರೆ ಅದು ಅನುದಾನ ನಮ್ಮ ಶಾಸಕ ಪ್ರದೀಪ್ ಈಶ್ವರ ಅವರು ಮಾನ್ಯ ಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಹತ್ರ ಹೋಗಿ ವಿಶೇಷವಾದಂಥ ಅನುದಾನ ಕೊಟ್ಟು ತಂದಿದ್ದಾರೆ ಮತ್ತು ಆಸ್ಪತ್ರೆ ವಿಚಾರಕ್ಕೆ ಬಂದಾಗ ಹತ್ತು ಆಂಬುಲೆನ್ಸ್ ನಮ್ಮ ಶಾಸಕ ಪ್ರದೀಪ್ ಅವರು ಬಿಟ್ಟಿದ್ದಾರೆ ಯಾಕಂದರೆ ಜನರ ಬಡವರ ಕಷ್ಟ ಏನು ಅಂತ ಗೊ ಗೊತ್ತಿದೆ ಅವರು ಶಾಸಕರಿಗೆ ಅದರಿಂದ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ ಮತ್ತು ಇನ್ನೊಂದು ಇದಕ್ಕೆಲ್ಲ ನನಗೇನಂದರೆ ನನಗೊಂದು ಏನಂದರೆ ಇಷ್ಟೆಲ್ಲ ಮಾ ಅಭಿವೃದ್ಧಿ ಇದ್ದಾರೆ ಸಚಿವರು ಮತ್ತು ಶಾಸಕರು ನೋಡಿ ಶಾಸಕರು ಒಬ್ಬ ಅನಾಥ ಮಗು ತಂದೆ ತಾಯಿ ಇಲ್ಲದಂಥ ಮಗು ಶಾಸಕರಾದ್ರಲ್ಲ ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರಲ್ಲ ಅಂತೇಳ್ಬಿಟ್ಟು ಇವ್ರಿಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಹೊಟ್ಟೆ ಕಿಚ್ಚಾಗಿರ್ತದೆ ನಾನು ಮಾಡೋಕ್ಕಾಗಿಲ್ಲ ಅಲ್ಲಿ ಇವ್ರಿಗೆ ಗೆದ್ಬಿಟ್ರಲ್ಲ ಇಷ್ಟೆಲ್ಲ ಗ್ಯಾರಂಟಿ ಯೋಜನೆ ಇಷ್ಟೆಲ್ಲ ಇದ್ಕೊಂಡು ಅನುದಾನ ಬರೋದೇ ಕಮ್ಮಿ ಇಷ್ಟೆಲ್ಲ ಅನುದಾನ ತಂದು ಮಾಡ್ತಾ ಇದ್ದಾರಲ್ಲ ಹೇಳ್ಬಿಟ್ಟು ಇವ್ರಿಗೆ ಒಂಥರ ಹೊಟ್ಟೆ ಕಿಚ್ಚಾಗಿದೆ ಅಂತ ನಾನು ಭಾವಿಸ್ತೀನಿ ದಯವಿಟ್ಟು ಏನೇ ಇದ್ದರೆ ವಾಸ್ತುವಂಶ ಮಾತಾಡಬೇಕು ಇವಾಗ ಯಾವ ನನ್ನ ಹತ್ರ ದಾಖಲೆ ಇದೆ ಯಾವ ಅನುದಾನ ಎಷ್ಟೆಷ್ಟಲ್ಲಿ ಆಗಿದೆ ವೀರಪ್ ಮೊಯ್ಲಿ ಇದ್ದಂಥ ಸಂದರ್ಭದಲ್ಲಿ ಎಷ್ಟು ಅನುದಾನ ಈಗ ಕನ್ನಡ ಭವನಕ್ಕೆ ರಿಲೀಸ್ ಆಯಿತು ಅದಕ್ಕೆ ಉಳಿಕೆ ಅಮೌಂಟು ನಮ್ಮ ಸಚಿವರಾದಂಥ ಡಾಕ್ಟರ್ ಎಂ ಟಿ ಸುಧಾಕರ್ ಸಾಹೇಬರು ಮತ್ತು ಪ್ರದೀಪ್ ಇರ್ಶೋರು ಅತಿ ಹೆಚ್ಚು ವಿಶೇಷ ಅನುದಾನವನ್ನು ತಂದು ಇದು ಒಂದು ಕಾರ್ಯರೂಪಕ್ಕೆ ತಂದಿದ್ದಾರೆ ಇದರಿಂದ ನಾನು ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮತ್ತು ಸುಧಾಕರ್ ಅವ್ರಿಗೆ ಹೇಳೋದು ನಾನು ಇಷ್ಟೇ ಏನೇ ಇದ್ದರೂ ಪಾರದರ್ಶಕವಾಗಿ ಮಾತಾಡಬೇಕು ಹೊರತು ಯಾವುದೇ ಸುಳ್ಳು ಹೇಳಿಕೆಗಳನ್ನು ಕೊಡಬಾರ್ದು ಹೇಳಿ ನಾನು ಮನವಿ ಮಾಡ್ತೇನೆ ಅವರಿಗೆ ಸರ್ ಈಗ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಚೆನ್ನಾಗಿರೋ ರಸ್ತೆಗಳಿಗೆ ಅನುದಾನಗಳನ್ನು ತಂದು ಶಾಸಕರು ಮತ್ತು ಕಾಂಟ್ರಾಕ್ಟರು ದುಡ್ಡು ಹೊಡೆಯುವಂಥ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ ನೋಡಿ ಯಾವುದೇ ಇವಾಗ ಶಾಸಕರು ಮತ್ತು ಹೇಳಿ ಇವರು ಹೇಳಿದ್ದಾರೆ ಸುಧಾಕರ್ ಅವರು ನಮಗೆ ಯಾವುದೇ ರೀತಿ ಆ ಥರ ಮಾಹಿತಿ ಇಲ್ಲ ಯಾರು ಚೆನ್ನಾಗಿರೋ ರೋಡ್ಕ್ಕೆ ಯಾವುದು ಮಾಡಕ್ಕೆ ಯಾರು ಮಾಡೋಕ್ಕೆ ಹೋಗಲ್ಲ ಯಾವುದು ಹಾಳಾಗಿರ್ತದೋ ಆ ರೋಡ್ನ ಅಭಿವೃದ್ಧಿ ಇವಾಗ ಕಂದವಾರ ಕೆಳಗೇರಿ ರೋಡು ಇವರಿದ್ದಂಥ ಸಂದರ್ಭದಲ್ಲಿ ಸುಧಾಕರ್ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಹಾಳಾಗಿತ್ತು ಸುಮಾರು ಜನ ಬಿದ್ದು ಎದ್ದು ಅದರಲ್ಲಿ ನೀವು ಯಾಕೆ ಮಾಡಿಲ್ಲ ಇವಾಗ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಇವಾಗ ಅದು ಚೆನ್ನಾಗಿದೆಯಾ ರೋಡು ಸುಮ್ಮನೆ ಸುಳ್ಳು ಹೇಳಿಕೆ ಕೊಡೋದು ಸರಿಯಲ್ಲ ಮತ್ತು ಇನ್ನೊಂದು ನಾನು ಮನವಿ ಮಾಡ್ತೀನಿ ರೈತರ ಪರವಾಗಿ ನಮ್ಮೆಲ್ಲರ ಪರವಾಗಿ ರಾಜಕೀಯೇತರವಾಗಿ ನಾನು ನಿಮಗೆ ಒಂದು ಮಾತನ್ನು ಹೇಳ್ತೀನಿ ದಯವಿಟ್ಟು ಅದು ಎಲ್ಲರಿಗೂ ಒಳ್ಳೆಯದಾಗುತ್ತೆ ಇವಾಗ ಕೇಂದ್ರ ಸಂಸದರಾಗಿದ್ದೀರಾ ನೀವು ಇವಾಗ ಡಿಮುಡ್ ಫಾರೆಸ್ಟು ಮಾಡಿದ್ದೀರಲ್ಲ ನಿಮ್ಮ ನೀವಿದ್ದಂಥ ಸಂದರ್ಭದಲ್ಲಿ ಡಿಮುಡ್ ಫಾರೆಸ್ಟ್ ಆಗಿದೆ ಎಲ್ಲ ಕಡೆ ರೈತರು ಜಮೀನು ಅಕ್ವರಿ ಮಾಡ್ಕೊಂಡಿದ್ದಾರೆ ದಯವಿಟ್ಟು ಕೇಂದ್ರದಲ್ಲಿ ಆರೋ ಇದು ಅರಣ್ಯ ಇಲಾಖೆ ಮಂತ್ರಿಗಳ ಹತ್ರ ಹೋಗಿ ಮೋದಿ ಅವರ ಹತ್ರ ಹೋಗಿ ಈ ಥರ ನಮ್ಮ ಕಾನ್ಸ್ಟನ್ಸಿಯಲ್ಲಿ ರೈತರಿಗೆ ಈ ಥರ ಅನ್ಯಾಯ ಆಗಿದೆ ದಯವಿಟ್ಟು ಇದನ್ನು ಕೈ ಹೇಳಿಬಿಟ್ಟು ಒಂದು ಆದೇಶ ಮಾಡಿಸ್ತೀನಿ ಸಾಕು ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ